JCB ಅಂದ್ರೆ J ಅಂದ್ರೆ JDS, ಅಲ್ಲಿ ನಾರಾಜ್ ಆದವ್ರು ನಮ್ಮ ಕಡೆ ಬರ್ತಾರೆ. G ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವ್ರು ಅದಾರ, ಅವರು ನಮ್ಮ ಪಾರ್ಟಿಗೆ ಬರ್ತಾರೆ. P ಅಂದ್ರೆ BJP, ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತದೆ. ಎಲ್ಲ ಕಡೆ 30-30% ತೊಗೋತೀನಿ. 28ಕ್ಕೆ ಮುಖ್ಯಮಂತ್ರಿಯಾಗಿ 11 JCBಗಳ ಪೂಜೆ ಮಾಡಿ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ಅಂತ ಹಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ ಹೋಗ್ತೀನಿ. ಆ ಪಾರ್ಟಿಯಾಗ ಇದ್ರೂ ಹೋಗ್ತೀನಿ, ಪಾರ್ಟಿಯಾಗ ಇರ್ಲಿಕ್ಕಂದ್ರು.
ಸ್ನೇಹಿತರೆ, eesanjenews ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ಯತ್ನಾಳ್ ಅವರು JCB ಪಕ್ಷವನ್ನ ಕಟ್ತೀನಿ, 2028ಕ್ಕೆ ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ, ನಾವು ಕೂಡ 224 ಕ್ಷೇತ್ರಗಳಲ್ಲೂ ಕೂಡ ಅಭ್ಯರ್ಥಿಗಳನ್ನ ಹಾಕ್ತೀವಿ ಅಂತ ಹೇಳಿ BJP ಪಕ್ಷದಿಂದ ಉಚ್ಚಾಟನೆ ಆದ ನಂತರ ಈ ರೀತಿಯ ಉಚ್ಚಾರಣೆಗಳನ್ನ ಮಾಡ್ತಾ ಬಂದಿರುವಂತದ್ದು. ಹಿಂದೂ ಫೈರ್ ಬ್ರ್ಯಾಂಡ್, ಹಿಂದೂ ಹುಲಿ ಅಂತ ಹೇಳಿ ಕರ್ಸ್ಕೊಳ್ತಾ ಇರುವಂತದ್ದು ನಿಮ್ಗೆ ಬಹುಶಃ ಗೊತ್ತಿರುತ್ತೆ. ಬೆಳಗಾವಿ ಅಧಿವೇಶನದಲ್ಲಿ ಸ್ವತಃ ಸದಸ್ಯರುಗಳೇ ಬೆಳಗಾವಿಯ ಆ ಒಂದು ಅಧಿವೇಶನದಲ್ಲಿ ಹಿಂದೂ ಹುಲಿ ಯತ್ನಾಳ್ ಅವರು JCB ಪಕ್ಷದ ಅಧ್ಯಕ್ಷರು ಮಾತನಾಡಬೇಕು ಅಂತೇಳಿ ಸದಸ್ಯರುಗಳೇ ಘೋಷಣೆ ಕೂಗ್ತಾರೆ. ಅಂದ್ರೆ ಯತ್ನಾಳ್ ಅವರ ಹವಾ ಹೆಂಗಿರ್ಬೇಡ. ಇದು ಒಂದು ಭಾಗ ಆದ್ರೆ ಮತ್ತೊಂದು ಭಾಗ ನಾವು ಇತಿಹಾಸವನ್ನ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಬಂಗಾರಪ್ಪ ಮಾಜಿ ಮುಖ್ಯಮಂತ್ರಿಗಳಾಗಿದ್ರು, ಕಾಂಗ್ರೆಸ್ನಲ್ಲಿ ಬಹಳ ಪವರ್ಫುಲ್ ನಾಯಕ ಕೂಡ ಆಗಿದ್ದಂತ ಒಬ್ಬ ಬಲಿಷ್ಠ ನಾಯಕ ಕಾಂಗ್ರೆಸ್ನ ಬಂಗಾರಪ್ಪನವರು ಕೂಡ ಇದೇ ರೀತಿ ಪಕ್ಷವನ್ನ ಕಟ್ತಾರೆ ಕಾಂಗ್ರೆಸ್ನಿಂದ ಮುನ್ಸ್ಕೊಂಡು. ಅದಾದ ನಂತರ ಇತಿಹಾಸ ನಿಮ್ಗೂ ಕೂಡ ಗೊತ್ತಿರುವಂತದ್ದು, 2013ರಲ್ಲಿ 2012ರಲ್ಲಿ ಪಕ್ಷವನ್ನ KJP ಪಕ್ಷವನ್ನ ಒಂದ್ ರೀತಿ ಉದ್ಘಾಟನೆ, ದೊಡ್ಡ ಮಟ್ಟದಲ್ಲಿ ಉದ್ಘಾಟನೆ ಮಾಡುವ ಮೂಲಕ KJP ಪಕ್ಷವನ್ನ ಕಟ್ಟಿದಂತ ಯಡಿಯೂರಪ್ಪನವರು ಏನಾದ್ರು ಇದೆಲ್ಲವೂ ಕೂಡ ಉದಾಹರಣೆ ಇರುವಂತದ್ದು. ಅಂದ್ರೆ ಏನ್ ಹೇಳಲಿಕ್ಕೆ ಬರ್ತಾ ಇದೀವಿ ಅಂದ್ರೆ, ಇಲ್ಲಿ JCB ಪಕ್ಷವನ್ನ ಕಟ್ಟಿ 2028ರ ಚುನಾವಣೆ ಹೊತ್ತಿಗೆ ನಿಜಕ್ಕೂ ಯತ್ನಾಳ್ ಅವರ ಹಣೆ ಬರಹ ಗೆಲ್ಲುವಂತ ಹಣೆ ಬರಹ ಇದೆಯಾ? ಈ ಕುರಿತು ಮಾತನಾಡೋದಕ್ಕೆ ನಮ್ಮೊಂದಿಗೆ ಇವತ್ತಿನ ನಮ್ಮ ಸ್ಟುಡಿಯೋದಲ್ಲಿ ಜ್ಯೋತಿಷ್ಯ ಆಚಾರ್ಯ ಆಗಿರುವಂತಹ ಬಾಲಸುಬ್ರಹ್ಮಣ್ಯ ಗುರುಜಿ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ರಾಜಕೀಯ ಹಣೆ ಬರಹ ಯತ್ನಾಳ್ ಅವ್ರದ್ದು ಹೆಂಗಿದೆ ಮಾತನಾಡ್ತಾ ಹೋಗೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಗಂ ಗಣಪತೇ ನಮಃ. ನಮಸ್ತೆ.
ಗುರುಗಳೇ, ಯತ್ನಾಳ್ ಅವರು JCB ಪಕ್ಷವನ್ನು ಅಂದ್ರೆ ಕೆಜೆಪಿ ಇಂದ BJP ಇಂದ ಉಚ್ಚಾಟನೆ ಆದ ನಂತರ ಯತ್ನಾಳ್ ಅವರು JCB ಪಕ್ಷವನ್ನ ಕಟ್ತೇನೆ, ನಾನು 2028ಕ್ಕೆ ಎಲ್ಲಾ ಕಡೆ ಕೂಡ ಅಭ್ಯರ್ಥಿಗಳನ್ನ ಹಾಕ್ಬಿಡ್ತೀವಿ ಅಂತ ಹೇಳಿ ಹೊರಟಿರುವಂತದ್ದು. ನಿಜಕ್ಕೂ ಅವರ ಹಣೆ ಬರಹ ಹೆಂಗಿದೆ? ಗೆಲ್ತಾರ ಸೋಲ್ತಾರ? ಪಕ್ಷ ಏನಾದ್ರೂ ಕಟ್ಟದಂತ ಸಂದರ್ಭದಲ್ಲಿ ಯಶಸ್ವಿ ನಿಜವಾಗ್ಲೂ ಆಗ್ತಾರೆ? ಯಾಕಂದ್ರೆ ಬಂಗಾರಪ್ಪನಂತಹ ಒಬ್ಬ ಬಲಿಷ್ಠ ನಾಯಕ, KJP ಪಕ್ಷವನ್ನು ಕಟ್ಟಿದಂತ ಒಬ್ಬ ಬಲಿಷ್ಠ ಬಿಜೆಪಿಯ ನಾಯಕ ಯಡಿಯೂರಪ್ಪನವರು, ಸೊ ಇವರೆಲ್ಲರೂ ಎಲ್ಲರೂ ಕೂಡ ಫೇಲ್ಯೂರ್ ಆಗಿರುವಂತದ್ದು. ಹಂಗೆ ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಗೆದ್ದಿದಂತಹ ಇತಿಹಾಸವುಳ್ಳಂತ ಒಬ್ಬ ನಾಯಕ ಯಾರಂದ್ರೆ ಈ ಮಣ್ಣಿನ ಮಗ ದೇವೇಗೌಡರು. ಅವರನ್ನ ಹೊರತುಪಡಿಸಿದ್ರೆ ಯಾರೊಬ್ರು ಕೂಡ ಯಶಸ್ವಿ ಆಗಿಲ್ಲ. ನಿಜಕ್ಕೂ ಯತ್ನಾಳ್ ಅವರು ಗೆಲ್ತಾರ ಹೊಸ ಹೊಸ ಪಕ್ಷ ಕಟ್ಟಿ? ಏನ್ ಹೇಳುತ್ತೆ ಅವರ ಹಣೆ ಬರ ಗುರುಗಳ?
ನೋಡಿ, ಒಂದು ಫಸ್ಟು ನೀವು ಹೇಳಿದಂತಹ ಕೆಲವೊಂದು ವರ್ಡಿಂಗ್ಸ್ ಎಲ್ಲ ಬಹಳ ಅದ್ಭುತವಾಗಿದೆ. ಮೊದಲನೇದಾಗಿ ನಾವು ಯಾವ್ದಾದ್ರು ಒಂದು ವಿಚಾರವನ್ನ ಹೊಸದಾಗಿ ಪ್ರಾರಂಭ ಮಾಡ್ಬೇಕು ಅಂದ್ರೆ ನಮ್ದು ಎಷ್ಟೇ ಇತಿಹಾಸ ಇರ್ಬೋದು, ನಾವೆಷ್ಟೇ ಶಕ್ತಿವಂತರಿರ್ಬೋದು, ನಾವೆಷ್ಟೇ ಬಲಾಢ್ಯರಾಗಿರ್ಬೋದು, ಹೊಸದು ಅಂತ ಬಂದಾಗ ಅದನ್ನ ಪ್ರಾಯೋಜಿಕವಾಗಿ ಇರೋದಿಲ್ಲ, ಪ್ರಾಕ್ಟಿಕಲ್ ಆಗಿ ಇರೋದಿಲ್ಲ. ಏನಾಗಿರ್ತದೆ ಅಂದ್ರೆ ಇದು ಯಾವ ತರ ಇರುತ್ತೆ ಅನ್ನೋದು ಎಲ್ಲರಿಗೂ ಬರೀ ಕ್ವಶನ್ ಮಾರ್ಕ್ ಆಗಿರ್ತದೆ. ಕಂಪ್ಲೀಟ್ ಆಗಿ ಅದ್ರಲ್ಲಿ ಆನ್ಸರ್ ಅನ್ನೋದು ಹುಡುಕ್ತಾ ಇರ್ತೀವಿ. ಈ ಪಕ್ಷ ಹೆಂಗೆ ಏನು ಅನ್ನೋದು ಗೊತ್ತಿರೋದಿಲ್ಲ. ಅದು ಒಂದು ಪಕ್ಕಕ್ಕಿಟ್ರೆ, ಮತ್ತೆ ಎಲ್ಲರೂ ಸಹ ಈಗ ನೀವು ಹೇಳ್ತಾ ಬಂದ್ರಿ 2012 ಸರಿ ಸುಮಾರು ನವೆಂಬರ್ ತಿಂಗಳಲ್ಲಿ ಪಕ್ಷವನ್ನ ತ್ಯಜಿಸಿದರು. ತದನಂತರ 2012 ಡಿಸೆಂಬರ್ ಸರಿ ಸುಮಾರು ಯಡಿಯೂರಪ್ಪನವರು ಬೇರೆ ಪಕ್ಷವನ್ನು ಕಟ್ಟಿದ್ರು ಅಂತ ಹೇಳ್ತಾ ಇದ್ರು.
ಹೌದು ಗುರುಗಳೇ, ಡಿಸೆಂಬರ್ 9 ಗುರುಗಳೇ ಹಾವೇರಿನಲ್ಲಿ ಉದ್ಘಾಟನೆ ಮಾಡುವ ಮೂಲಕ ಕೆಜೆಪಿ ಪಕ್ಷವನ್ನ ದೊಡ್ಡ ಮಟ್ಟದಲ್ಲಿ.
ಕರೆಕ್ಟ್, ಹೌದು. ಇದನ್ನ ನಾವು ಜ್ಯೋತಿಷ್ಯ ರೀತಿಯಲ್ಲಿ ಪ್ರಸ್ತಾವನೆ ಮಾಡಿ ಅಥವಾ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಆ ಸಂದರ್ಭದಲ್ಲಿ ಗುರು ಅಂದ್ರೆ ಅವರು ತ್ಯಜಿಸಿದಂತಹ ಸಮಯ, ನಂತರ ಅವರು ಬೇರೆ ಒಂದು ಪಕ್ಷವನ್ನು ಕಟ್ಟಿದಂತಹ ಸಮಯದಲ್ಲಿ ಗುರುವಿನ ಸಂಚಾರವನ್ನ ನೋಡ್ತೀವಿ. ಆಗ ವೃಷಭ ರಾಶಿಯಲ್ಲಿ ಗುರುವಿನ ಸಂಚಾರವಾಗ್ತಿತ್ತು. ವೃಷಭ ಅಂದ್ರೆ ಏನ್ ಗೊತ್ತಾ? ಕಷ್ಟಪಟ್ಟು ಮುಂದಕ್ಕೆ ಹೋಗುವಂಥದ್ದು. ಇದು ಮುಖ್ಯವಾಗಿ ನಾವು ತಿಳ್ಕೊಳ್ಳೋದು. ವೃಷಭ ಅಂದ್ರೆ ಎತ್ತು, ಅದೇನ್ ಮಾಡುತ್ತೆ? ಕಷ್ಟಪಟ್ಟು ಮುಂದಕ್ಕೆ ಹೋಗ್ಬೇಕು. ಅದು ಕಷ್ಟಪಟ್ಟು ಮುಂದಕ್ಕೆ ಹೋಗುವಂತ ಪ್ರಯತ್ನ ಮಾಡಿದ್ರು, ಆದ್ರೂ ಸಹ ಸಂಪೂರ್ಣ ಫಲವನ್ನ ನಾವು ಕಾಣ್ಲಿಲ್ಲ. ಇದು ಒಂದು ಪ್ರಮುಖವಾದಂತಹ ವಿಚಾರವನ್ನ ನಾವು ಪ್ರಸ್ತಾಪ ಮಾಡ್ಬೇಕಾಗತ್ತೆ. ಅದೇ ರೀತಿ ಈ ಕಾಲಘಟ್ಟದಲ್ಲಿ ಏನಾದ್ರೂ ಇದೇ ಗುರು ಎಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂದ್ರೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ಬೇಕಾದ್ರೆ ಡ್ಯೂಯಲ್ ಆಗುತ್ತೆ, 50-50 ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಅಂದ್ರೆ ಇವಾಗ ನಾವು ಕಟ್ಟಿದೀವಿ, ಇನ್ನ ಅದು ಲಾಂಚ್ ಆಗಿಲ್ಲ.
ನಿಜ.
ಅದು ಲಾಂಚ್ ಆಗ್ಬೇಕು ಅಂದ್ರೊಳಗಡೆನೆ ಬೇರೆ ತರ ವಿದ್ಯುನ್ಮಾನಗಳು ಆಗುವ ಸಾಧ್ಯತೆಗಳಿರ್ತವೆ. ಯಾಕೆ ಅಂದ್ರೆ ಇವಾಗ ಇವ್ರ ಹೆಸರು ಪ್ರಕಾರ ನಾಮ ನಕ್ಷತ್ರ, ಅವ್ರ ಜಾತಕದ ವಿಶ್ಲೇಷಣೆ ನಮ್ಗೆ ಗೊತ್ತಿಲ್ಲ. ಆ ಕಾರಣದಿಂದ ನಾಮ ಅಂತ ತೆಗೆದುಕೊಂಡಿದ ತಕ್ಷಣ ಅವ್ರದ್ದೇನಾಗುತ್ತೆ, ಬಸಣ್ಣ ಅಂತ ಬರ್ತದೆ. ಬಸಣ್ಣ ಅಂತ ಬಂದಿದ ತಕ್ಷಣ ನಾವೇನಾಗುತ್ತೆ ಅಂದ್ರೆ ಧನುಸ್ ರಾಶಿಗೆ ಅದು ಕನ್ಸಿಡರ್ ಮಾಡ್ತೀವಿ. ಅಲ್ಲಿ ಕನ್ಸಿಡರ್ ಮಾಡಿದ ತಕ್ಷಣ ಧನುಸ್ ರಾಶಿಗೆ ಏನಾಗಿದೆ, ಈಗ ಗುರುವಿನ ಬಲ ಹೆಚ್ಚಾಗಿದೆ. ಸಪ್ತಮ ಸ್ಥಾನದಿಂದ ಗುರುವಿನ ದೃಷ್ಟಿಯೂ ಸಹ ರಾಶಿಗೆ ಇದೆ, ಅದ್ಭುತವಾಗಿದೆ. ಆಗ ಏನಾಗುತ್ತೆ ಗೊತ್ತಾ, ಹಿರಿಯರಿಂದ ಇವರಿಗೆ ಮನ್ನಣೆ ಸಿಗುವಂಥದ್ದು, ಹಿರಿಯರಿಂದ ಸಪೋರ್ಟ್ ಸಿಗುವಂಥದ್ದು. ಅಂದ್ರೆ ಏನಾಗುತ್ತೆ ಇಲ್ಲಿ, ಕೇಂದ್ರದಿಂದಲೇ ಇವರಿಗೆ ಒಂದು ಸಪೋರ್ಟ್ ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದು ಒಂದು ವಿಶೇಷ. ಮತ್ತೆ ಯಾವ ವ್ಯಕ್ತಿ ತನ್ನ ಒಂದು ಧರ್ಮವನ್ನ, ತನ್ನ ಒಂದು ಸನಾತನ ಧರ್ಮವನ್ನ ಉಳಿಸುವಂತ ಪ್ರಯತ್ನ ಮಾಡ್ತಾ ಇದ್ರೋ ಆಟೋಮೆಟಿಕ್ಲಿ ಅದನ್ನೇ ನಿಮ್ಮ ಒಂದು ಚಾನಲ್ ತುಂಬಾ ಅದ್ಭುತವಾಗಿದೆ ಈ ಸಂಜೆಯಲ್ಲಿ ನೋಡಿ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತೀವಿ. ಯಾವಾಗ ನಾವು ಧರ್ಮವನ್ನ ಕಾಪಾಡುವಂತ ಪ್ರಯತ್ನ ಮಾಡ್ತೀವೋ ಗೊತ್ತಿಲ್ಲದೆ ಆ ಧರ್ಮ ನನ್ನನ್ನ ಕಾಪಾಡ್ತಾ ಇರ್ತದೆ. ಅದೇ ನಿಟ್ಟಿನಲ್ಲಿ ಇದೂ ಸಹ ಅಂದ್ರೆ ಈಗಿನ ಒಂದು ಗೋಚಾರ ಫಲವಾಗಿರ್ಬೋದು ಅಥವಾ ಅವರ ಒಂದು ಹೆಸರಿನ ಒಂದು ಉಚ್ಚಾರಣೆ ಫಲವಾಗಿರ್ಬೋದು, ಇದೆಲ್ಲವೂ ಸೂಚಿಸುವಂತ ಒಂದು ನಿದರ್ಶನವಾಗಿರ್ತದೆ.
ನೋಡಿ, ಇನ್ನು ನಾವು ಹೋಲಿಕೆ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಅಂದ್ರೆ ಯಡಿಯೂರಪ್ಪನವ್ರಿಗೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೂ ಹೋಲಿಕೆ ಮಾಡ್ಕೊಂಡೋಕ್ ಆಗೋದಿಲ್ಲ. ಯಾಕಂದ್ರೆ ಯಡಿಯೂರಪ್ಪನಂತಹ ಒಬ್ಬ ಬಲಿಷ್ಠ ನಾಯಕ ಕೇವಲ ಸೈಕಲ್ಗಳ ಮೂಲಕ ಹಳ್ಳಿ ಹಳ್ಳಿಗಳನ್ನ ತಲುಪಿ BJP ಪಕ್ಷವನ್ನ ಸಂಘಟನೆ ಮಾಡಿಕೊಂಡು ಅಧಿಕಾರಕ್ಕೆ ತಂದಂತ ಒಬ್ಬ ಬಲಿಷ್ಠ ನಾಯಕ, ಅವ್ರಿಗೂ ಯತ್ನಾಳ್ ಅವ್ರಿಗೂ ಹೋಲಿಕೆ ಮಾಡಕ್ ಆಗೋದಿಲ್ಲ. ಬಟ್ ಆದ್ರೂ ಕೂಡ ಹಿಂಗೆ ನೋಡ್ಬೋದ ಗುರುಗಳೇ, ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಡಿಯೂರಪ್ಪನವರು ನವೆಂಬರ್ 30, 2012ರಂದು ಬಿಜೆಪಿಗೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾರೆ. ಕೆಜೆಪಿ ಪಕ್ಷವನ್ನ ಡಿಸೆಂಬರ್ 9ರಂದು ಹಾವೇರಿನಲ್ಲಿ ಬೃಹತ್ ಸಮಾರಂಭದ ಮೂಲಕ ಕೆಜೆಪಿ ಪಕ್ಷವನ್ನ ಕರ್ನಾಟಕದಲ್ಲಿ ಮುನ್ನೆಲೆಗೆ ತರ್ತಾರೆ. ಇಲ್ಲಿ ಯತ್ನಾಳ್ ಅಂತಹ ಒಬ್ಬ ನಾಯಕ ಯಡಿಯೂರಪ್ಪನವ್ರಿಗೆ ಹೋಲಿಕೆ ಮಾಡಕ್ ಆಗದೆ ಇದ್ರು ಕೂಡ ಉಚ್ಚಾಟನೆ ಆದ ನಂತರ, ಬಿಜೆಪಿಯಿಂದ ಉಚ್ಚಾಟನೆ ಆದ ನಂತರ ಎಲ್ಲೋ ಅವರ ಹವಾ ಇನ್ನೂ ಒಂದಷ್ಟು 100 ಪಟ್ಟು ಜಾಸ್ತಿ ಆಗಿದೆ ಅಂತ ಹೇಳಿ. ಯಾಕಂದ್ರೆ ಮೊನ್ನೆ ಗಣೇಶ ಉತ್ಸವದ ಒಂದು ಸಂದರ್ಭ ಆಗಿರ್ಬೋದು, ಅಥವಾ ಬೇರೆ ಬೇರೆ ಭಾಗಗಳಲ್ಲಿ ಅವರು ಹೋದಲ್ಲಿ ಬಂದಲ್ಲಿ ಜನಸಾಗರ, ಹಿಂದೂ ಹುಲಿ ಯತ್ನಾಳು, ಫೈರ್ ಬ್ರ್ಯಾಂಡ್ ಅಂತ ಹೇಳಿ ಒಂದ್ ರೀತಿ ಹೆಸರನ್ನ ತೆಗೆದುಕೊಳ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಯಡಿಯೂರಪ್ಪನವರ ಮಾಡದಂತ ಕೆಲಸವನ್ನ 2028ರಲ್ಲಿ ಮಾಡ್ತಾರ ಅಂತ ಹೇಳಿ. ಯಾಕಂದ್ರೆ ಯಡಿಯೂರಪ್ಪನವ್ರು ಏನ್ ಮಾಡ್ತಾರೆ 2013ರ ಚುನಾವಣೆಯಲ್ಲಿ ಅಂದ್ರೆ, ಅವ್ರು ಗೆದ್ದಿದ್ದು ಕೇವಲ 6 ಸೀಟ್ ಆದ್ರೂ ಕೂಡ ಸೋಲಿಸಿದ ಸೀಟ್ಗಳಿದೆಯಲ್ಲ, ಬಿಜೆಪಿಯಿಂದ ಆಚೆ ಬಂದು ಬಿಜೆಪಿಗರನ್ನೇ ಸೋಲಿಸಿದ್ದಿದೆಯಲ್ಲ, ಅದೆಲ್ಲೋ ಒಂದ್ ಕಡೆ ಈ ಬಿಜೆಪಿಯಿಂದ ಉಚ್ಚಾಟನೆ ಆಗಿರುವಂತ ಯತ್ನಾಳ್ ಅವ್ರು ಮಾಡ್ತಾರಾ ಅಂತ ಹೇಳಿ. ಅಂದ್ರೆ ತನ್ನ ಸ್ವಂತ ಪಕ್ಷಕ್ಕೆ ಕಂಟಕವಾಗ್ಬಿಡ್ತಾರ ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಏನಾದ್ರೂ ಹೈಕಮಾಂಡ್ ಕರೆದುಕೊಳ್ಳದೆ ಇದ್ದಂತ ಪಕ್ಷದಲ್ಲಿ ಬಿಜೆಪಿಯನ್ನ ಕಾಡ್ರಲ್ಲ ಯಡಿಯೂರಪ್ಪನವರು, ಸೋಲ್ಸಿದ್ರಲ್ಲ, ಅದೇ ರೀತಿ ಇವರು ಕೂಡ ಯತ್ನಾಳು ಕೂಡ ಕಂಟಕ ಆಗ್ತಾರೆ 2028ಕ್ಕೆ ಅಂತ.
ಒಂದು ವಿಚಾರ ಏನ್ ಹೇಳೋದು ಅಂದ್ರೆ, ಒಬ್ಬ ವ್ಯಕ್ತಿ ಸಣ್ಣ ಪುಟ್ಟ ಗಾಯ ಆದಾಗ ಕೆರಳಿದ ಸಿಂಹ ಆಗ್ತಾನೆ. ಈಗ ಯತ್ನಾಳ್ ಅವರು ಅದೇ ರೀತಿ ಯಾವಾಗ ಕೆರಳಿದ ಸಿಂಹವಾಗುತ್ತೋ ಆಟೋಮೆಟಿಕ್ಲಿ ಏನೇ ಬರ್ಲಿ, ಮಳೆ ಬರ್ಲಿ ಗಾಳಿ ಬರ್ಲಿ, ನಾನು ಎದ್ದು ನಿಂತ್ಕೊಳ್ತೀನಿ, ಏನೇ ಆಗ್ಲಿ ನಾನು ಮುಂದಕ್ಕೆ ಹೋಗ್ತೀನಿ. ರಾಜಕೀಯ ವ್ಯಕ್ತಿಗತವಾಗಿ ಅಲ್ಲದೆ ಹೋದ್ರು ಸಹ ಒಂದು ಮಾನವೀಯ ದೃಷ್ಟಿಯಾಗಿರ್ಬೋದು, ನಾನು ಮಾಡಿರಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಎಲ್ಲವೂ ಒಂದು ನಿದರ್ಶನಗಳಿದ್ದೇ ಇರ್ತದೆ. ಎಲ್ಲೋ ಒಂದ್ ಕಡೆ ಒಂದ್ ಕಾಲಮಲ್ಲಿ ಇದ್ದೇ ಇರ್ತದೆ. ಒಂದು ಒಳ್ಳೇದು ಇರ್ತದೆ, ಒಂದು ಕೆಟ್ಟದ್ದು ಇರ್ತದೆ. ಅದನ್ನ ಎರಡು ತುಲನೆ ಮಾಡಿದಾಗ ಹೆಚ್ಚಾಗಿ ಯಾವ್ದು ಇರುತ್ತೆ ಅದಕ್ಕೆ ಜನ ಮನ್ನಣೆ ಕೊಡುವಂಥದ್ದು. ಈಗ ಪಕ್ಷಾತೀತವಾಗಿ ಎಲ್ಲವನ್ನು ನೋಡ್ತಿದ್ದಾಗ ಒಬ್ಬ ವ್ಯಕ್ತಿ ಯಾವುದೇ ಒಂದು ಚಿತ್ರವನ್ನ ನಾವು ದೂರದಿಂದ ನೋಡಿದಾಗ ಸಂಪೂರ್ಣವಾದಂತಹ ಮಾಹಿತಿ ಗೊತ್ತಾಗ್ತದೆ. ಅದೇ ರೀತಿ ಏನಾಗುತ್ತೆ ಅಂದ್ರೆ, ವ್ಯಕ್ತಿಗತಗಳು ಯಾವುದೇ ರಾಜಕೀಯ ವಿಚಾರ ಆಗಿರ್ಬೋದು, ಯಾವುದೇ ಪಕ್ಷವಾಗಿರ್ಬೋದು, ದೂರದಿಂದ ನೋಡಿದಾಗ ಆ ಕ್ಷೇತ್ರದಲ್ಲಿ ಆ ಒಂದು ಪ್ರದೇಶದಲ್ಲಿ ಮಾಡಿರುವಂತಹ ಕೆಲಸ ಕಾರ್ಯ ಆ ಒಂದು ಜನಗಳಿಗೆ ಅತಿ ಮುಖ್ಯವಾಗಿರ್ತದೆ.
ಹೌದು
ಅದನ್ನು ಹೊರತುಪಡಿಸಿ ಮಾಧ್ಯಮದ ಮುಖಾಂತರವೂ ಸಹ ಜನಕ್ಕೆ ಗೊತ್ತಾಗ್ತಾ ಇರ್ತದೆ, ವ್ಯಕ್ತಿ ದೂರದಿಂದ ಏನ್ ಕೆಲಸ ಮಾಡ್ತಾನೆ, ಅವ್ರ ಮನೆಯಲ್ಲಿ ಅಂದ್ರೆ ಅವ್ರ ಕ್ಷೇತ್ರವನ್ನ ಚೆನ್ನಾಗಿ ಕಾಪಾಡ್ಕೊಂಡ್ ಬಂದಿದ್ದಾರೆ, ಆ ಕ್ಷೇತ್ರದಲ್ಲಿ ಏನ್ ಬೇಕೋ ಮಾಡಿದ್ದಾರೆ ಅಂದ್ಮೇಲೆ ಆ ವ್ಯಕ್ತಿ ನಮ್ಮ ಮನೆಯ ಸರೌಂಡಿಂಗ್ ಅಲ್ಲಿ ಇದ್ರು ಸಹ ನಮ್ಮನ್ನ ಕಾಪಾಡ್ತಾರೆ ಅಂತ ಅನ್ನೋದು ಒಂದು ವಿಚಾರವಲ್ವಾ?
ಹೌದು ಗುರು.
ಅದೇ ರೀತಿ ಈ ವ್ಯಕ್ತಿನೂ ಸಹ ನಿಂತುತ್ತಾರೆ. ಅಷ್ಟು ಒಳಗಡೆ ಇವರ ಒಂದು ಗ್ರಹಗತಿಗಳು ಪಲ್ಲಟವಾಗೋದ್ರಿಂದ ಮೇಲಿನಿಂದ ಇವ್ರಿಗೆ ಒಳ್ಳೆ ಹೈಕಮಾಂಡಿನಿಂದ
ಹೈಕಮಾಂಡ್ ಇಂದ ತಾವ್ ಹೇಳ್ತಾ ಇರೋದು ಹೈಕಮಾಂಡ್ ಇಂದ ಮತ್ತೆ ಬಿಜೆಪಿಗೆ ಬುಲಾವ್ ಬರುವಂತ ಸಾಧ್ಯತೆ ಇದೆ ಅಂತ ಹೇಳಿ.
ಬರುತ್ತೆ, ಖಂಡಿತ ಸಾಧ್ಯತೆಗಳು ಉಂಟು ಉಂಟು.
ಹ್ಮ್ ಹ್ಮ್
ವ್ಯಕ್ತಿಗತವಾಗಿ ಹಾಗಿದ್ದಾರೆ ಅವರು, ವ್ಯಕ್ತಿಗತವಾಗಿ ಇರೋದ್ರಿಂದ ಖಂಡಿತವಾಗ್ಲೂ ಅವರೇ ಬುಲ ಬರುವಂತ.
ಹ್ಮ್ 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 ತಾವು ವ್ಯಕ್ತಿಗತವಾಗಿ ಅಂತೇಳಿ ಏನ್ ಯತ್ನಾಳ್ ಅವ್ರಿಗೆ ಹೇಳ್ತಾ ಇದ್ರಲ್ಲ ಗುರುಣ, ವ್ಯಕ್ತಿಗತವಾಗಿ ನಾವು ರಾಜಕೀಯವಾಗಿ ವಿಶ್ಲೇಷಣೆ ಮಾಡಿರುವಂತದ್ದು ಅಥವಾ ರಾಜಕೀಯ ವಿಶ್ಲೇಷಕರು, ರಾಜಕೀಯ ಪಂಡಿತರು ಯತ್ನಾಳ್ ಅವ್ರನ್ನ ಹೆಂಗ್ ನೋಡ್ತಾರೆ ಅಂದ್ರೆ ಹುಂಬ ಮನುಷ್ಯ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಬಿಜೆಪಿಯಿಂದ ಒಂದು ರೆಬೆಲ್ ಟೀಮ್ ಇದೆ. ದಾವಣಗೆರೆಯ JM Siddeshwara ಆಗಿರ್ಬೋದು, ಅಥವಾ ಬಂಗಾರಪ್ಪನವರ ಮಗ ಕುಮಾರ್ ಬಂಗಾರಪ್ಪನವರು, ರಮೇಶ್ ಜಾರಕಿಹೊಳಿ ಅಂತ ಒಬ್ಬ ಬಲಿಷ್ಠ ನಾಯಕ, ಜೊತೆಯಲ್ಲಿ ಈ ಸತೀಶ್ ರಮೇಶ್ ಜಾರಕಿಹೊಳಿ ಅವರಾಯ್ತು, ಅರವಿಂದ್ ಲಿಂಬಾವಳಿ ಅವರು, ಪ್ರತಾಪ್ ಸಿಂಹ ಅವರು ಏನ್ ಮಾಡಿದ್ರು, ಹುಷಾರಾಗ್ಬಿಟ್ಟು ರೆಬೆಲ್ ಟೀಮ್ ಇಂದ ಆಚೆ ಬಂದ್ಬಿಟ್ಟು ಈಗ ಪಕ್ಷದಲ್ಲಿ ಇದ್ದಾರೆ.
ಹ್ಮ್
ಪ್ರತಾಪ್ ಸಿಂಹ ಅವರು ಒಂದು ಚಾಮರಾಜ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದಕ್ಕಾಗ್ಲೇ ಒಂದ್ ಸ್ವಲ್ಪ ತಯಾರಿ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇವರೆಲ್ಲ ಎಲ್ಲ ಒಂದ್ ಕಡೆ ನಾನ್ ಏನ್ ಹೇಳಲಿಕ್ಕೆ ಬರ್ತಾ ಇದೀವಿ ಅಂದ್ರೆ, ಎಲ್ಲ ಒಂದ್ ಕಡೆ ಎಲ್ರು ಕೂಡ ಬಿಜೆಪಿಯಿಂದ ಮುನಿಸಿಕೊಂಡು ಹೋದಂತ JM Siddeshwara ಆಗಿರ್ಬೋದು, ಅರವಿಂದ್ ಲಿಂಬಾವಳಿ ಅವರು ಎಲ್ರು ಕೂಡ ಒಂದು ಸಾಫ್ಟ್ ನೇಚರ್ ಹೋಗ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ಹೆಜ್ಜೆ ಇಡ್ತಾ ಇದ್ದಾರೆ. ಬಟ್ ಇಲ್ಲಿ ಹುಂಬತನ ಯತ್ನಾಳ್ ತೋರಿಸ್ತಾ ಇರುವಂತದ್ದು ನಿಜಕ್ಕೂ ಇವ್ರು ಮತ್ತೆ ಬಿಜೆಪಿಗೆ ಹೋಗ್ತಾರಾ, ಕರ್ಕೊಳ್ತಾರಾ, ಅವ್ರ ಗ್ರಹಚಾರ ಗ್ರಹಗತಿಗಳು ಹೆಂಗಿದೆ ಅಂತ ಹೇಳಿ.
ಖಂಡಿತ ಏನಾಗುತ್ತೆ ಗೊತ್ತಾ, ಯಾವುದೇ ಒಂದು ಸಂಧಾನ ಇಮಿಡಿಯೇಟ್ಲಿ ಆಗಲ್ಲ.
ಹ್ಮ್ ಹ್ಮ್
ಈಗ ಒಂದು ನದಿ ಒಂದ್ ಕಡೆಯಿಂದ ಬರ್ತಾ ಇದೆ, ಇನ್ನೊಂದ್ ಕಡೆ ಇನ್ನೊಂದು ನದಿ ಇನ್ನೊಂದ್ ಕಡೆ ಬರ್ತಾ ಇದೆ, ಸೇರೋದೆಲ್ಲ ಸೇರುವಂತದ್ದು ಒಂದೇ ಜಾಗದ ಸಮುದ್ರದಲ್ಲಿ.
ಹ್ಮ್
ಆದ್ರೆ ಅದಕ್ಕೊಂದು ಕಾಲುವೆಯನ್ನು ನಿರ್ಮಾಣವಾಗುತ್ತೆ. ಅಂದ್ರೆ ಅದಕ್ಕೆ ನೀವು ಹೇಳಿದ್ರಲ್ಲ, ಯಾರ್ಯಾರು ನಿಧಾನಗತಿಯಲ್ಲಿ ಪ್ರತಾಪ್ ಸಿಂಹ ಅವರಾಗಿರ್ಬೋದು, ನಿಂಬಾವಳಿ ಆಗಿರ್ಬೋದು, ಯಾರು ಸೇರ್ಕೊಂಡಿದಾರೋ ಅವರ ಒಂದು ಸಲಹೆ ಅಥವಾ ಅವರ ಒಂದು ಒಳ್ಳೆಯ ಒಂದು ವಿಚಾರಧಾರೆ ಸಜೆಷನ್ಸ್ ಎಲ್ಲ ತೆಗೆದುಕೊಂಡು ಅವರಲ್ಲವರಲ್ಲೇ ಒಂದು ಪ್ಲಾನ್ ಮಾಡ್ಕೊಂಡು ಖಂಡಿತ ಎಲ್ಲರೂ ಸೇರುವಂತ ಒಂದು ಜಾಗ ಇರ್ತದೆ.
ಹ್ಮ್
ಆ ಒಂದು ಸಮುದ್ರ ತೀರಕ್ಕೆ ಸೇರೇ ಸೇರ್ತಾರೆ. ಇದು ಸ್ವಲ್ಪ ಟೈಮ್ ತಗೊಳ್ಬೋದು, ಆದ್ರೆ ನಿರ್ದಿಷ್ಟವಾಗಿ ಏನಾಗುತ್ತೆ ಅಂದ್ರೆ ಹೀಗೆ ಇರ್ಬೇಕು ಅಂತ ಅಂದ್ಕೊಂಡಿದ್ರು ಸಹ ಯಾಕೆ ಆ ಸಂದರ್ಭ ಹಂಗ್ ಮಾಡಿರ್ತದೆ.
ಹ್ಮ್ ಹ್ಮ್
ವ್ಯಕ್ತಿನ ಯಾವುದೇ ವ್ಯಕ್ತಿ ಕೋಪ ಮಾಡ್ಕೊಳ್ಳೋದು ಯಾವಾಗ, ತನ್ನ ಒಂದು ವಿಚಾರಗಳನ್ನ ದೂಡ್ದಾಗ, ನಾನು ಒಂದು ಮಗುನೇ ತಗೊಳ್ಳಿ, ಆಟ ಆಡ್ತಾ ಇರ್ತದೆ, ಮಣ್ಣಲ್ಲಿ ಆಡ್ಬೇಡ ಅಂತ ಎಳೆದಾಗ ಅದಕ್ಕೇನಾಗುತ್ತೆ, ಇನ್ನ ರೆಬಲ್ ಆಗುವಂತ ಸಾಧ್ಯತೆಗಳಿರ್ತದೆ, ರೆಬಲ್ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅದನ್ನ ಸಾವಧಾನದಿಂದ ತಾಯಿ ತಂದೆ ಆಗಿರ್ಬೋದು ಅಥವಾ ತಮ್ಮ ಅಣ್ಣ ತಮ್ಮಂದ್ರಾಗ್ಲಿ, ಅದೆಲ್ಲ ಆಡ್ಬಾರ್ದು, ಅದು ಡಸ್ಟ್ ಆಗುತ್ತೆ, ಹಂಗೆ ಹಿಂಗೆ ಅಂತ ಹೇಳಿದ್ರೆ. ಆದ್ರೆ ಆ ಮಗು ಮಾಡ್ತಾ ಇರುವಂತದ್ದು ಥೆರಪಿ ಲೆಕ್ಕ ತಗೊಂಡ್ರೆ ಅದು ಮಡ್ ಥೆರಪಿ ಅಂತ ಹೇಳ್ತೀವಿ, ಅಂದ್ರೆ ಮಣ್ಣಿನೆಲ್ಲ ಆಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಯೋಚನೆ ಮಾಡ್ಬೇಕು. ಆ ವ್ಯಕ್ತಿ ಮಾಡ್ತಾ ಇರುವಂತದ್ದು ನಾನು ಮಾಡುವಂತ ಕೆಲಸ ಕರೆಕ್ಟ್ ಆಗಿದೆ, ಅದಕ್ಕೋಸ್ಕರ ನಾನು ರೆಬಲ್ ಆಗಿರೋದು ಅನ್ನೋದು ವಿಚಾರ ಇರ್ತದೆ.
ಹ್ಮ್ ಹ್ಮ್ ಆಗುತ್ತೆ.
ಸೊ ಸಂಧಾನ ನಿಧಾನಕ್ಕೆ ಆಗುತ್ತೆ.
ಇನ್ನು ಗುರುಗಳೇ, ಕಡೆದಾಗಿ ಹೇಳೋದಾದ್ರೆ, ಈ ಒಡೆದ ಮನೆಯಲ್ಲಿ ಒಗ್ಗಟ್ಟಿನ ಮಂತ್ರ ಅಂದ್ರೆ ಬಿಜೆಪಿಯ ಒಡೆದ ಮನೆಯಲ್ಲಿ ಒಗ್ಗಟ್ಟಿನ ಮಂತ್ರ ಆಡೋದಕ್ಕೆ ಹೋಗ್ತಾ ಇದಾರೆ ಅಂತೇಳಿ ತಾವು ಹೇಳ್ತಾ ಇರುವಂತದ್ದು.
ಹ್ಮ್
ಅಂದ್ರೆ ಈಗ ಸಣ್ಣದೊಂದು ಸ್ಟ್ರಾಟಜಿ ಕೊಟ್ಬಿಡ್ತೀನಿ ಗುರುಗಳೇ. ಅಂದ್ರೆ ಆ ಮನೆಗೆ ಮತ್ತೆ ಮರಳಿ ಏನಾದ್ರೂ ಯತ್ನಾಳ್ ಅವ್ರನ್ನ ಸೇರ್ಸ್ಕೊಳ್ಳದೆ ಇದ್ದಂತ ಪಕ್ಷದಲ್ಲಿ ಆ ಮನೆಯನ್ನೇ ನಾಶ ಮಾಡುವಂತ ಸಾಧ್ಯತೆಗಳು ಇರುತ್ತಾ ಅನ್ನುವಂತ ಪ್ರಶ್ನೆ ನಂದು.
ಹ್ಮ್
ಯಾಕಂದ್ರೆ ಕೆಜೆಪಿ ಪಕ್ಷ ಕಟ್ಟಿ ಏನ್ ಮಾಡಿದ್ರು ಯಡಿಯೂರಪ್ಪನವರು ಅನ್ನೋದನ್ನ ಅಂಕಿಅಂಶ ಸಮೇತ ತಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀನಿ. 2013ರ ಚುನಾವಣೆಯಲ್ಲಿ 204 ಕ್ಷೇತ್ರಗಳಲ್ಲಿ ಯಡಿಯೂರಪ್ಪನವರ ಕೆಜೆಪಿ ಪಕ್ಷ ಸ್ಪರ್ಧೆ ಮಾಡುತ್ತೆ. ಗೆದ್ದಿದ್ದು 6 ಸೀಟು. ಬಟ್ ಆದ್ರೆ ಬಿಜೆಪಿಯನ್ನ ಯಾವ ಮಟ್ಟಕ್ಕೆ ಧೂಳಿಪಟ ಮಾಡ್ತು ಅಂದ್ರೆ ಕೇವಲ ಅವತ್ತಿಗೆ ಬಿಜೆಪಿ ಗಳಿಸ್ಕೊಂಡಂತ ಗೆದ್ದಂತ ಸೀಟು ಕೇವಲ 40 ಸೀಟು. ಬಟ್ ಇಲ್ಲಿ ಜೆಡಿಎಸ್ ಕೂಡ ಒಂದು ಪ್ರಾದೇಶಿಕ ಪಕ್ಷ 40 ಸೀಟನ್ನು ಗೆಲ್ಲುತ್ತೆ. ಆದ್ರೆ ಕಾಂಗ್ರೆಸ್ ಅವತ್ತಿಗೆ ಗೆದ್ದುಕೊಂಡಂತ ಸೀಟು 222 ಸೀಟ್ಗಳನ್ನ ಗೆಲ್ಲುವಂತದ್ದು. ಅಂದ್ರೆ ಕೆಜೆಪಿ ಕೇವಲ 4-6 ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲುತ್ತೆ. ಅದೇ ಯಡಿಯೂರಪ್ಪನವರು ಮರಳಿ ಮತ್ತೆ ಬಿಜೆಪಿಗೆ ಬಂದಂತ ಸಂದರ್ಭದಲ್ಲಿ ಬಿಜೆಪಿ ಬರೋಬ್ಬರಿ 104 ಸೀಟ್ಗಳನ್ನ ಗೆಲ್ಲುತ್ತೆ. ಎಲ್ಲೋ ಒಂದ್ ಕಡೆ ಯತ್ನಾಳ್ ಅವರನ್ನ ಮರಳಿ ಬಿಜೆಪಿಗೆ ಸೇರಿಸಿಕೊಳ್ಳದೇ ಇದ್ದಂತ ಪಕ್ಷದಲ್ಲಿ ಈ ರೀತಿಯ ಸಾಧ್ಯತೆಗಳಾಗ್ಬೋದಾ? ಅಂದ್ರೆ ತನ್ನ ಸ್ವಪಕ್ಷಕ್ಕೆ ಕಂಟಕ ಆಗ್ಬಿಡ್ತಾರಾ, ಅಥವಾ ಸೇರ್ಸ್ಕೊಂಡ್ರೆ ಒಳ್ಳೇದಾ, ಅಥವಾ ಸೇರ್ಸ್ಕೊಳ್ದೇ ಇದ್ರೆ ಅಪಾಯನಾ? ಕಡೆದಾಗಿ ತಾವು ಹೇಳೋದಾದ್ರೆ ಗುರುಗಳೇ.
ಸೇರಿಸ್ಕೊಂಡ್ರೆ ಬಿಜೆಪಿಗೆ ತುಂಬಾ ಒಳ್ಳೇದು ಒಂದು ವಿಚಾರ. ಯಾಕೆ ಅಂದ್ರೆ ಯಾವಾಗ್ಲೂ ಅಷ್ಟೇ, ಈ ಎದುರು ಪಾರ್ಟಿಗಳು ಶತ್ರುಗಳು ಆಗ್ಲಿ ಏನೇ ಆಗ್ಲಿ, ಎದುರು ಪಾರ್ಟಿಗಳು ಏನಾಗಿರ್ತದೆ, ಅವರೊಂದು ಗುಂಪು ಗುಂಪಾಗೆ ಇರ್ತದೆ. ಯಾವಾಗ ನಮ್ಮ ಮನೆಯಲ್ಲಿ ದಾಯಾದಿಗಳಲ್ಲಿ ವ್ಯತ್ಯಾಸ ಬರುತ್ತೋ ಅವಾಗ್ಲೇ ವಿಭಜನೆ ಅನ್ನೋದು ಹೆಚ್ಚಾಗುವಂಥದ್ದು. ಯಾವಾಗ ಮನೆಯಲ್ಲಿ ಇರುವಂತವ್ರು ವಿಭಜನೆ ಆಗುತ್ತೋ ಕುಟುಂಬ ಬೇರೆ ಆಗುತ್ತೆ. ಯಾವಾಗ ಕುಟುಂಬ ಬೇರೆ ಆಗುತ್ತೋ ಆಸ್ತಿ ಪಾಸ್ತಿ ಎಲ್ಲ ಬೇರೆ ಆಗುತ್ತೆ. ಯಾವಾಗ ಆಸ್ತಿ ಪಾಸ್ತಿ ಎಲ್ಲ ಬೇರೆ ಆಗುತ್ತೋ ಜನಮನ್ನಣೆ ಆಗಿರ್ಬೋದು ಎಲ್ಲ ವಿಭಜನೆ ಆಗ್ತಾ ಹೋಗುತ್ತೆ. ಯಾವಾಗ ವಿಭಜನೆ ವಿಭಜನೆ ಎಲ್ಲ ಚೇಂಜಸ್ ಆಗ್ತಾ ಇರ್ತದೋ, ನನ್ನ ಒಂದು ಫಾಲೋವರ್ಸು ಅವ್ರ ಒಂದು ಫಾಲೋವರ್ಸು 10 ಜನಕ್ಕೆ ಇರುವಂತ ಫಾಲೋವರ್ಸು ಸ್ಪ್ಲಿಟ್ ಆಗುತ್ತೆ. ಯಾವಾಗ ಸ್ಪ್ಲಿಟ್ ಆಗುತ್ತೋ ಅವಾಗ ಖಂಡಿತವಾಗ್ಲೂ ಮುಖ್ಯವಾಗಿರುವಂತಹ ಅಂದ್ರೆ ಯಾವ ಒಂದು ತಲೆಮಾರಿಗೆ ಪ್ರಾಬ್ಲಮ್ ಹೋದೆ ಅವ್ರು ಒಂದು ಇಡೀ ತಲೆ ಅಂತ, ಆ ತಲೆಗೆ ಸ್ವಲ್ಪ ಕೊರತೆ, ಆ ತಲೆಗೆ ಸ್ವಲ್ಪ ಸಮಸ್ಯೆ, ಅಂದ್ರೆ ಮೇನ್ ಪಾರ್ಟಿಗೆ ಸ್ವಲ್ಪ ಸಮಸ್ಯೆ ಆಗುವಂತ ಸಾಧ್ಯತೆ ಇರ್ತದೆ. ಅಷ್ಟೊಳಗಡೆ ಇವ್ರೇನಾದ್ರು ಅಲರ್ಟ್ ಆಗಿ ಎಲ್ಲರೂ ಸೇರ್ಕೊಳ್ಳೋಣ. ಅಷ್ಟ್ರಲ್ಲಿ ನೋಡಿ, ಈಗ 2028ರಲ್ಲಿ ಪ್ರಾಯಶಃ ಎಲೆಕ್ಷನ್ ಬರುವಂತದ್ದು.
ಎಲೆಕ್ಷನ್ ಬರುತ್ತೆ ಗುರುಗಳೇ.
ಅಷ್ಟರೊಳಗಡೆನೆ ಏನಾಗುತ್ತೆ, ಎಲ್ಲ ಮರ್ಜ್ ಆಗ್ತಾರೆ. ಅದೇ ನಿಟ್ಟಿನಲ್ಲಿ ಆಸ್ ಪರ್ ಅಸ್ಟ್ರಾಲಜಿ ಪ್ರಕಾರ ಗುರು ಭಗವಾನರು ಕರ್ಕ ರಾಶಿಯಲ್ಲಿ ತನ್ನ ಉಚ್ಚ ಕ್ಷೇತ್ರಕ್ಕೆ ಬಂದಿದ ತಕ್ಷಣನೇ ಕಂಪ್ಲೀಟ್ ಆಗಿ ಚೇಂಜಸ್, ತುಂಬಾ ವಿದ್ಯುನ್ಮಾನಗಳು ಜರುಗುವಂತ ಸಾಧ್ಯತೆಗಳಿರ್ತದೆ. ಕರ್ಮಕಾರಕನಾದಂತಹ ಶನಿ ನೀವ್ ಹೇಳದಂತಹ ಸಂದರ್ಭದಲ್ಲಿ 2012-13 ಆ ಸಂದರ್ಭದಲ್ಲಿ ಉಚ್ಚ ಕ್ಷೇತ್ರ ಸ್ಥಿತನಾಗಿದ್ದ. ಆ ಕಾರಣದಿಂದ ಕರ್ಮಗಳಲ್ಲಿ ಬದಲಾವಣೆಗಳಾಯ್ತು, ನ್ಯಾಯ ನೀತಿಯಿಂದ ಧರ್ಮಗಳಿಗೆ ಏನು ಸಿಗ್ಬೇಕೋ ಅದೆಲ್ಲ ಸಿಕ್ತು ಅನ್ನೋದು ಒಂದ್ ಬೇರೆ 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 ಎಲ್ಲ ಬಂತು, ತಿರ್ಗಾ ಚೇಂಜಸ್ ಆಯ್ತು. ಅದೇ ರೀತಿ ಈ ಬಾರಿ ಏನಾಗುತ್ತೆ, ಗುರು ಭಗವಾನನು ತನ್ನ ಉಚ್ಚ ಕ್ಷೇತ್ರಕ್ಕೆ ಬರ್ತಾರೆ. ಖಂಡಿತವಾಗ್ಲೂ ನ್ಯಾಯ ನೀತಿ ಅಂದ್ರೆ ಯಾವಾಗ್ಲೂ ಕರ್ಮಕಾರಕ ಶನಿ ಅಂತಾನೆ, ಧರ್ಮಕಾರಕ ಗುರು ಅಂತ ಹೇಳ್ತೀವಿ. ಅದನ್ನ ಧರ್ಮ ಕರ್ಮಾಧಿಪತಿ ಯೋಗ ಅಂತ ಸಹ ಹೇಳ್ತೀವಿ. ಯಾವಾಗ ಧರ್ಮವನ್ನು ಕಾಪಾಡ್ತೀವೋ ಧರ್ಮ ನಮ್ಮನ್ನು ಕಾಪಾಡ್ತದೆ. ಅದೇ ನಿಮ್ಮ ಒಂದು ಚಾನೆಲ್ ನ ಹೆಸರು, ಧರ್ಮೋ ರಕ್ಷತಿ ರಕ್ಷಿತಃ.
ಧರ್ಮ.
ಅದ್ಭುತವಾದಂತ ವಿಶ್ಲೇಷಣೆ ತಾವು ನೀಡಿದ್ರಿ ಗುರುಗಳೇ, ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ಸ್ನೇಹಿತರೆ, ನಾವು ನೀವು ಯಾವಾಗ್ಲೂ ಕೂಡ ಪೊಲಿಟಿಕಲ್ ಡಿಬೇಟ್ ಮಾಡ್ತಾ ಇರ್ತೀವಿ, ರಾಜಕೀಯ ವಿಶ್ಲೇಷಣೆಗಳನ್ನ ತಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಬಟ್ ಆದ್ರೆ ನಮ್ಮ ಸನಾತನ ಧರ್ಮದ ಜ್ಯೋತಿಷ್ಯ ಶಾಸ್ತ್ರ ಇದೆಯಲ್ಲ, ಅದು ಏನ್ ಹೇಳುತ್ತೆ? ಯತ್ನಾಳ್ ಅವರು JCB ಪಕ್ಷವನ್ನ ಕಟ್ಟಿದಂತ ಪಕ್ಷದಲ್ಲಿ ಅವ್ರು ನಿಜಕ್ಕೂ ಅವರ ಹಣೆ ಬರಹ ಏನಾಗುತ್ತೆ, ಸೋಲ್ತಾರ ಗೆಲ್ತಾರ, ಎಲ್ಲ ಪ್ರಶ್ನೆಗಳನ್ನು ಈ ಉತ್ತರದ ಮೂಲಕ ಗುರುಗಳ ಮೂಲಕ ನಿಮ್ಮ ಮುಂದೆ ಒಂದು ಉತ್ತರವನ್ನ ಪಡೆಯುವಂತ ಒಂದು ಕೆಲಸ ಮಾಡಿದ್ದು ಈ ಒಂದು ಕಾರ್ಯಕ್ರಮದ ಉದ್ದೇಶ ಆಗಿತ್ತು. ನೋಡಿ, ಅಕ್ಷರ ಸಹ ಗುರುಗಳು ಹೇಳಿದಾಗೆ 50-50 ಯತ್ನಾಳ್ ಅವರು ಸೋಲ್ತಾರ ಗೆಲ್ತಾರ JCB ಪಕ್ಷ ಕಟ್ಟಿದಂತ ಸಂದರ್ಭದಲ್ಲಿ 50ಕ್ಕೆ 50 ಅಂದ್ರೆ ಹಂಗೂ ಅಲ್ಲ ಹಿಂಗೂ ಅಲ್ಲ. ಹಂಗ್ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಇಂದ ಬುಲಾವ್ ಬಂದ್ರೆ ಬಿಜೆಪಿಗೆ ಬಹಳ 2018ರಲ್ಲಿ ಬಹಳ ಲಾಭದಾಯಕವಾಗಿ ಆಗುತ್ತೆ. ಜೊತೆನಲ್ಲಿ ಇಲ್ಲದಿದ್ದ ಪಕ್ಷದಲ್ಲಿ ಇವರಿವರೇ ಒಡೆದ ಮನೆಯಲ್ಲಿ ಏನಾದ್ರೂ ಮತ್ತೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ರೆ, ಅಂದ್ರೆ ಯತ್ನಾಳ್ ಅಂತಹ ಒಬ್ಬ ನಾಯಕನನ್ನ ಬಿಜೆಪಿಗೆ ಮತ್ತೆ ಕರೆದುಕೊಳ್ಳದಿದ್ದಂತಹ ಪಕ್ಷದಲ್ಲಿ ಅದರ ಲಾಭವನ್ನ ದೊಡ್ಡ ಮಟ್ಟದಲ್ಲಿ JDS BJP ಏನೇ ಅಲಯನ್ಸ್ ಮಾಡ್ಕೊಂಡು ಏನೇ ಸಮ್ಮಿಶ್ರ ಮಾಡ್ಕೊಂಡು ಹೋದ್ರು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಹೊಡೆತ ಬೀಳೋದಂತೂ ಗ್ಯಾರಂಟಿ. ಇದರ ಲಾಭವನ್ನ ಕಾಂಗ್ರೆಸ್ ಪಡೆದುಕೊಂಡು ಮತ್ತೆ 2028ರ ಚುನಾವಣೆಯಲ್ಲಿ ಅಧಿಕಾರ ಹಿಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಎಲ್ಲ ಮಾತುಗಳನ್ನ, ಈ ಎಲ್ಲ ಪ್ರಶ್ನೆಗಳಿಗೆ, ನಮ್ಮ ಎಲ್ಲ ಪ್ರಶ್ನೆಗಳಿಗೂ ಗುರುಗಳಾದಂತಹ ಬಾಲಸುಬ್ರಹ್ಮಣ್ಯ ಗುರೂಜಿಯವರು ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಆಗಿತ್ತು. ಇದೇ ಇವತ್ತಿನ ವಿಶೇಷವಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರು ವಿಶೇಷ ಅತಿಥಿಗಳೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೀವಿ. ನೋಡ್ತಾ ಇರಿ eesanje news, ಇದು ಸಮಸ್ತ ಕನ್ನಡಿಗರ ಧ್ವನಿ.